ನಂದಿನ ನೋಡ್ದೋನು ಹಂದಿಗಿಂತ ಕಡೆ. ನನ್ನ ಎರಡೂ ಕಣ್ಣು ಹೋದ್ರೂ ಪರವಾಗಿಲ್ಲ, ಶತ್ರುವಿನ ಒಂದು ಕಣ್ಣಾದ್ರೂ ಹೋಗ್ಲೇಬೇಕು ಅನ್ನುವಂಥ ಜಾತಿ. ನದಿ ತನಕ ಓಟ, ದೊರೆ ತನಕ ದೂರು. ನರಿ ಕೂಗು ಗಿರಿವರೆಗೂ. ನವರತ್ನವಿದ್ರೂ ನರರತ್ನ ಬೇಕು. ನವಿಲನ್ನ ನೋಡಿ ಕೆಂಬೂತ ಪುಕ್ಕ ತರ್ಕೊಳ್ತಂತೆ. ನಾ ಬಡವ ವಾಲ್ಗ ಸಾವಕಾಶ ಊದು ಅಂದ್ರಂತೆ. ನಾಚಿಕೆ ಬಿಟ್ಟೋರು ಊರಿಗೆ ದೊಡ್ಡೋರು. ನಾಚಿಕೆ ಹೆಚ್ಚಿಗೆ ಎಲ್ಲ ನಾಗಮಂಗಲದಿಂದ ಆಚೆಗೆ. ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟದ ಹಾಗೆ. ನಾಯಿ ಬಾಲ ಡೊಂಕು. ನಾಯಿ ಬಾಯಿಗೆ ಕೋಲಿಟ್ಟ ಹಾಗೆ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗತ್ತೇನೋ. ನಾಯಿ ಮುಟ್ಟಿದ ಮಡಿಕೆ. ನಾಯಿ ಮೊಲೆಲಿ ಹಾಲಿದ ಹಂಗೆ. ನಾಯಿಗೆ ವಯಸ್ಸಾದ್ರೆ ಅಜ್ಜ ಅಂತ ಅನ್ನಿಸ್ಕೊಳತ್ತಾ? ನಾಯಿಗೆ ಹೇಳಿದ್ರೆ ನಾಯಿ ತನ್ನ ಬಾಲಕ್ ಹೇಳ್ತಂತೆ. ನಾಯಿನ ಕರ್ಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರ್ಸಿದ್ರೆ ಹೇಲು ಕಾಣಿಸ್ತಿದ್ ಹಾಗೆ ಸಿಂಹಾಸನ ಇಳಿಯೋದೇ? ನಾಯಿ ಕನಸಲ್ಲೆಲ್ಲ ಮೂಳೆನೇ. ನಾಯಿನ ಹೊಡೆಯೋದಿಕ್ಕೆ ಬಣ್ಣದ ಕೋಲೆ. ನಾಲಿಗೆ ಒಳ್ಳೇದಾದ್ರೆ ಊರೂ ಒಳ್ಳೇದೆ. ನಾಲಿಗೆ ಕುಲ ಹೇಳ್ತು. ನಿಧಾನವೇ ಪ್ರಧಾನ. ನೀತಿ ಹೇಳಕ್ಕೆ ಆತನ ಕರೆಸಿದ್ರೆ ಆತ ಹೆಂಡತಿನ್ ಬಿಟ್ಟು 6 ತಿಂಗಳಾಗಿತ್ತಂತೆ. ನೀನು ಚಾಪೆ ಕೆಳಗ್ ತೂರಿದ್ರೆ ಅವನು ರಂಗೋಲಿ ಕೆಳಗೆ ತೂರ್ತಾನೆ. ನೀರು ನೀರೆಲ್ಲ ಒಂದು, ನೀರು ಹೊಡೆಯೋ ಕೋಲೆ ಬೇರೆ. 100 ಇಲಿ ತಿಂದ ಬೆಕ್ಕು ಕಾಶಿಗ್ ಹೋಯ್ತಂತೆ. 100 ಜನಿವಾರ ಒಟ್ಟಿಗಿರ್ಬೋದು, 3 ಜಡೆ ಒಟ್ಟಿಗಿರಕ್ಕಾಗಲ್ಲ. ನೆಂಟ ನೆರವಲ್ಲ, ಕುಂಟ ಜೊತೆಯಲ್ಲ. ನೆಂಟರಿಗೆ ದೂರ, ನೀರಿಗೆ ಹತ್ತಿರ. ನೆಗಡಿ ಬಂತು ಅಂತ ಮೂಗು ಕತ್ತರಿಸ್ಕೊಳಕ್ಕಾಗತ್ತೇನೋ? ನೆಗಡಿಗಿಂತ ರೋಗವಿಲ್ಲ, ಬೊಗುಡಿಗಿಂತ ಒಡವೆ ಇಲ್ಲ. ನೇತ್ರದಾನ ಮಹಾದಾನ. ನೇಯೋ ಕಾಲ ತಪ್ಪಿದ್ರೂ ಸಾಯೋ ಕಾಲ ತಪ್ಪೋದಿಲ್ಲ.